NK Bharat News 24x7, Srinivaspur. ಈ ದಿನ ನಾವು ಈ ಕರಾಟೆ ಶಾಲೆಗೆ ಭಾಗವಹಿಸಿದ್ದೀವಿ. ಶ್ರೀನಿವಾಸಪುರದಲ್ಲಿ ಗರ್ಲ್ಸ್ ಫೀಲ್ಡ್ ಅಂದರೆ BO office, girls high school, girls college ಮತ್ತು ಯೋಗ ಇತ್ಯಾದಿಗಳು ನಡೆಯುವಂತಹ ಒಂದು ದೊಡ್ಡ ಫೀಲ್ಡ್ ಒಂದಿದೆ. ಆ ಫೀಲ್ಡ್ ಭಾಗವಹಿಸಿದ್ದೀವಿ. ಇಲ್ಲಿ ವಿಶೇಷ ಅಂದರೆ ನೋಡಿ, ವಿದ್ಯಾಭ್ಯಾಸಗಳಲ್ಲಿ ಅನೇಕ ಅಭ್ಯಾಸಗಳಿದೆ. ಎಜುಕೇಷನ್ನಲ್ಲಿ ಸಾಕಷ್ಟು ಸಬ್ಜೆಕ್ಟ್ಸ್ ಇದೆ. ಸೈನ್ಸ್ ಇದೆ, ಮ್ಯಾಥ್ಸ್ ಇದೆ, ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ. ಅವುಗಳ ಜೊತೆಗೆ ದೇಹದಾರ್ಢ್ಯವನ್ನು, ದೇಹವನ್ನು ಸರಿಪಡಿಸಿಕೊಳ್ಳುವಂತಹ ಅನೇಕ ವಿದ್ಯೆಗಳು ಕೂಡ ಇವೆ. ಅವುಗಳಲ್ಲಿ ಯೋಗ, ಸಿದ್ಧಿ ಸಮಾಧಿ ಯೋಗ ಮತ್ತು ಕರಾಟೆ, ಇನ್ನಿತರೆ ಬೇರೆಯವು ಕೂಡ ಸಾಕಷ್ಟಿವೆ. ಅದೇ ರೀತಿಯಲ್ಲಿ ನಮ್ಮ ಶ್ರೀನಿವಾಸಪುರದಲ್ಲೂ ಕೂಡ ಶ್ರೀಯುತ ರಮಣ ಸರ್, ವೈಷ್ಣವಿ ಎನ್ ಇವರ ಮೂಲಕ ನಡೀತಾ ಇರುವಂತಹ ಬೆಳಗಿನ ಬೆಳಗ್ಗೆ ಒಂದು 5:30ರಿಂದ ಪ್ರಾರಂಭ ಆಗಿ 6:30, 7 ಗಂಟೆ ತನಕ ವಿಶೇಷವಾಗಿ ನಡೀತಾ ಇರುವಂತಹ ಕರಾಟೆ ಶಾಲೆ ಒಂದು ಇದೆ. ಈ ಶಾಲೆಯು ಸುಮಾರು 25 ವರ್ಷಗಳಿಂದ ಪ್ರಚಲಿತವಾಗಿದೆ. ಅನೇಕ ವಿದ್ಯಾರ್ಥಿಗಳು ಇವರಲ್ಲಿ ಕರಾಟೆಯನ್ನು ಪ್ರೈವೇಟಾಗಿ ಬಂದು ಕಲಿತು ತುಂಬ ತುಂಬ ಉತ್ತಮ ಮಟ್ಟಕ್ಕೆ ಹೋಗಿದ್ದಾರೆ. ಒಳ್ಳೆಯ ದೇಹ ದಾರ್ಢ್ಯವನ್ನು ಕೂಡ ಮಾಡಿಕೊಂಡಿದ್ದಾರೆ. ಅವರು ಬೇರೆ ಬೇರೆ ಕಡೆ ಪ್ರದರ್ಶನಗಳನ್ನು ಕೂಡ ನೀಡಿ ಆ ಪ್ರದರ್ಶನಗಳಲ್ಲಿ ಬಹುಮಾನಗಳನ್ನು ಕೂಡ ಪಡೆದಿದ್ದಾರೆ. ಇದು ಒಂದು ಉತ್ತಮವಾದ ಬೆಳವಣಿಗೆ. ಈ ಕರಾಟೆ ಶಾಲೆಗೆ ನಮ್ಮ ಒಂದು ನ್ಯೂಸ್ ಚಾನಲ್ನಿಂದ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿ 24, 25ನೇ ತಾರೀಕು, 24, 25ನೇ ತಾರೀಕು ಇವರ ಒಂದು ಶಾಲೆಯಿಂದ ಉಡುಪಿ ಜಿಲ್ಲೆಯ ಬೈಂದೂರಲ್ಲಿ ನಡೆದಂತಹ ಇಂಟರ್ನ್ಯಾಷನಲ್ KBK RBKA Karnataka India ಇವರ ಸಂಯುಕ್ತಾಶ್ರಯದಲ್ಲಿ ನಡೆದಂತಹ ಇಂಟರ್ನ್ಯಾಷನಲ್ ಕರಾಟೆ ಸ್ಪರ್ಧೆಯಲ್ಲಿ ಇವರ ಶಾಲೆಯಿಂದ ಹೋದಂತಹ, ಅಂದರೆ ಈ ತಾಲೂಕಿನ ಬೇರೆ ಬೇರೆ ಶಾಲೆಗಳಲ್ಲಿ ಅಭ್ಯಾಸ ಮಾಡ್ತಾ ಇದ್ದು, ಬೆಳಗಿನ ಜಾವ ಇವರ ಶಾಲೆಯಲ್ಲಿ ಪ್ರಾಕ್ಟೀಸ್ ಪಡ್ಕೊಂಡು, ಇವರ ಒಂದು ಆಶ್ರಯದಲ್ಲಿ ಪ್ರಾಕ್ಟೀಸ್ ಪಡ್ಕೊಂಡಂತಹ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಕೆಲವರು ಬೈಂದೂರ್ಗೆ ಭಾಗವಹಿಸಿ ದೇಶ ವಿದೇಶಗಳಿಂದ ಬಂದಂತಹ ಅನೇಕ ಕರಾಟೆ ಸ್ಪರ್ಧೆ, ಸುಮಾರು 2000 ಸ್ಪರ್ಧಿಗಳಲ್ಲಿ ಅವರ ಮಧ್ಯೆ ಇವರು ಕೂಡ ಭಾಗವಹಿಸಿ ಶ್ರೀಲಂಕಾ ಇರ್ಬೋದು, ಬೇರೆ ಬೇರೆ ಅರೇಬಿಯಾ ಇರ್ಬೋದು, ಮತ್ತು ಬೇರೆ ಬೇರೆ ದೇಶಗಳಿಂದ ಬಂದಂತಹ ಎಲ್ಲ ವಿದ್ಯಾರ್ಥಿಗಳ ಜೊತೆ ಅಥವಾ ಕರಾಟೆ ಸ್ಪರ್ಧಿಗಳ ಜೊತೆ ಭಾಗವಹಿಸಿ ಆ ಸ್ಪರ್ಧಿಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ಇವರ ಶಿಕ್ಷಕರು ಕೂಡ ಒಂದು ಅಲ್ಲಿ ಇವೆಂಟ್ ಏರ್ಪಡಿಸಿದ್ದು, ಶಿಕ್ಷಕರು ಸಹ, ಶಿಕ್ಷಕರಲ್ಲಿ ಯಾರ್ಯಾರು, ಶ್ರೀಯುತ Nagaramana ಮತ್ತು ವೈಷ್ಣವಿ ಮೇಡಮ್ ಇವರು ಕೂಡ ಅಲ್ಲಿ ಬಹುಮಾನಗಳನ್ನು ಪಡೆದು ಬಂದಿದ್ದಾರೆ, ಟ್ರೋಫಿಗಳನ್ನು ಪಡೆದಿದ್ದಾರೆ, ಮತ್ತೆ ಒಂದು ಸರ್ಟಿಫಿಕೇಟ್ಸ್ ಅನ್ನು ಕೂಡ ಪಡೆದಿದ್ದಾರೆ.
ವೈಷ್ಣವಿ.
ಇದು ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ, ಕರ್ನಾಟಕಕ್ಕೆ, ಭಾರತಕ್ಕೆ ಒಂದು ಹೆಮ್ಮೆಯ ಕಳಶ ಅಂತ ಹೇಳ್ಬಿಟ್ಟು ನಾವು ಇಂದು ಈ ಒಂದು ನ್ಯೂಸ್ ಚಾನಲ್ ಇಂದ ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ನನ್ನ ಹೆಸರು ಎನ್ ನಾಗರಮಣ ಅಂತೇಳಿ. ನಾನು ಈ ಶ್ರೀನಿವಾಸಪುರದಲ್ಲಿ 25 ವರ್ಷದಿಂದ ಕರಾಟೆ ಕ್ಲಾಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಈ ಕರಾಟೆ ಕ್ಲಾಸಲ್ಲಿ 25 ಇಯರ್ಸಿಂದ ನಾವಿಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಈ 25 ಇಯರ್ಸಿಂದ ನಮಗೆ ಒಂದು ಕನಸಾಗಿತ್ತು, ನಾವು state level and national level then international ಲೆವೆಲ್ಗೆ ಹೋಗ್ಬೇಕಂತೇಳಿ ನಾವು ತುಂಬಾನೇ ಕಷ್ಟಪಡ್ತಾ ಇದ್ವಿ. ಸೊ ಅದ್ರ ಪ್ರತಿಫಲವಾಗಿ ಆ ಒಂದು ಅವಕಾಶ ನಮ್ಗೆ ಸಿಕ್ತು. ನಾವು ನಿಮ್ಗೆ ಈ ಅವಕಾಶ ಬರೋದ ಕಾರಣ ಏನಪ್ಪ ಅಂದಾಗ, ನಮ್ಮ ಸ್ನೇಹಿತರಾದಂಥ ಕರಾಟೆ ಮಾಸ್ಟರ್ ರಾಮೂರವರು ಕೋಲಾರ ನಮ್ಗೆ ಕರೆ ನೀಡ್ತಾರೆ ಅವರ ಟೂರ್ನಮೆಂಟ್ಗೆ.
ಓಕೆ.
ಆ ಟೂರ್ನಮೆಂಟಲ್ಲಿ ಭಾಗವಹಿಸಿದಾಗ, ಸರ್ ನಿಮ್ಮ ಮಕ್ಕಳಲ್ಲಿ ಒಳ್ಳೆ ಪ್ರತಿಭೆ ಇದೆ, ನಿಮ್ಮ ಮಕ್ಕಳಲ್ಲಿ ಒಳ್ಳೆ ತುಂಬ ಚುರುಕುತನ ಇದೆ, ಅಂತ ಮಕ್ಕಳಿಗೆ ನೀವು ಯಾಕೆ ಸರ್ ನಮ್ಮ ಇಂಟರ್ನ್ಯಾಷನಲ್ ಲೆವೆಲ್ಗೆ ಒಂದು ಸ್ಟಾರ್ಟ್ ಮಾಡ್ಕೊಡ್ಬೋದು ಅಂತ ಅವ್ರು ನಮಗೆ ರಿಕ್ವೆಸ್ಟ್ ಮಾಡ್ತಾರೆ. ಸರ್ ನಾವು ತುಂಬ ವರ್ಷದಿಂದ ಕಾಯ್ತಾ ಇದ್ವಿ, ತುಂಬ ಖುಷಿ ವಿಚಾರ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದಾಗ ಅವರು ಶ್ರೀಯುತ ನಮಗೆ ನಮ್ಮ ಕೋಲಾರ ಡಿಸ್ಟಿಕ್ ಡಿ ಆದಂಥ ಡಾಕ್ಟರ್ ರವಿ ಸರ್ ಅವ್ರನ್ನ ಭೇಟಿ ಮಾಡಿಸಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ಬಿಟ್ಟು ಅವ್ರ ಮುಖಾಂತರವಾಗಿ ನಾವು ನಮ್ಮ ಕರ್ನಾಟಕ ಉಡುಪಿ ಡಿಸ್ಟಿಕ್ ಅಲ್ಲಿ ಬೈಂದ್ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿರ್ತೀವಿ.
ಅಂದ್ರೆ ಜಿಲ್ಲಾಧಿಕಾರಿಗಳಿಂದ ತಮಗೆ ಪರ್ಮಿಷನ್ ಕೂಡ ಸಿಕ್ಕಿತ್ತು, ಅವ್ರ ಕಡೆಯಿಂದ ಅನುಕೂಲನೂ ಆಯ್ತಾ?
ಅಲ್ಲಿ ಹೌದು ಸರ್, ಸಿಕ್ಕಿದೆ ಸರ್, ಅವ್ರಿಂದ ಅನುಕೂಲ ಆಯ್ತು ಸರ್ ನಮಗೆ. ನೀವು ಹೋಗಿ ಬನ್ನಿ ಅಂತ ಇವ್ರು ಹೇಳಿದ್ ಮಾಡ್ತಿಲ್ಲ ಅವ್ರು ನಮಗೆ ನನ್ನ ಖುಷಿಯಿಂದ ಅವ್ರು ಸರ್ ಸರ್ ನಮ್ಮ ಇಲ್ಲ ಸರ್, ಈಗಿರೋ ಜಿಲ್ಲಾಧಿಕಾರಿ ಡಾಕ್ಟರ್ ರವಿ ಸರ್ ಅಂತ ಹೇಳ್ಬಿಟ್ಟು ನಮ್ಮ ಡಿಸ್ಟಿಕ್ ಸಾಹೇಬರು ಕಳಿಸ್ಕೊಟ್ರು.
ಸಂತೋಷ. ಯಾವ ಜಿಲ್ಲಾಧಿಕಾರಿಗಳು ಈಗಿರುವರ, ಹಿಂದೆ ಇದ್ದಂತ ಅಕ್ರಮ್ ಪಾಷಾ ಅವರ, ಈಗಿನಂತ ರವಿ ಸರ್ ಅವರು? ಸಂತೋಷ ಸಂತೋಷ. ಓಕೆ.
ನಾವು ಅಲ್ಲಿ ಹೋದಾಗ ನಮ್ಮ 6 ಜನ ಮಕ್ಕಳು ತುಂಬಾ ಉತ್ತೀರ್ಣರಾಗಿ ಅವ್ರ ಪ್ರದರ್ಶನ ನೀಡಿ 6 ಜನ ಮಕ್ಕಳು ಸಹ ವಿಜೇತರಾಗಿರ್ತಾರೆ.
ಹ್ಮ್ ಹ್ಮ್
ಪ್ರಥಮ ಸ್ಥಾನ 6 ಜನ ಮಕ್ಕಳು ಆಗಿರ್ತಾರೆ ಸರ್. ಅದೇ ರೀತಿ ಆ ಒಂದು ಸ್ಪರ್ಧೆಯಲ್ಲಿ ನಾನು ನಾಗರಮಣ ಅಂತೇಳಿ ನಾನು ಸ್ಪರ್ಧೆ ಮಾಡಿದೆ. ಸೊ ಹೌದು ಸರ್, ಇದೆ ಸರ್.
ಅಂದ್ರೆ ಶಿಕ್ಷಕರು ಕೂಡ ಸ್ಪರ್ಧೆ ಇತ್ತಾ? ಓಕೆ ಓಕೆ
ಮತ್ತೆ ನಾವು ಸ್ಪರ್ಧೆ ಮಾಡಿದ್ವಿ, ಅದರಲ್ಲೂ ನನಗೂ ಪ್ರಥಮ ಸ್ಥಾನ ಬಂತು. ಅದೇ ತರ ಸೊ ಗರ್ಲ್ಸ್ ವಿಭಾಗದಲ್ಲಿ, ಮಹಿಳಾ ವಿಭಾಗದಲ್ಲಿ ಮೇಡಮ್ ಅವರು ಕೂಡ ಸ್ಪರ್ಧೆ ಮಾಡಿದ್ರು, ಅವರು ಸಹ ಪ್ರಥಮ ಸ್ಥಾನ ಆಗಿರೋದ್ರಿಂದ.
ಓಕೆ.
ಆಮೇಲೆ ನಮ್ಮ ಜೊತೆಯಲ್ಲಿ ನಮ್ಮ ಕರ್ಕೊಂಡು ಸರ್ ಅವ್ರ ಪಾಪ ಅವರು ಅವ್ರದ್ದು ಕೂಡ ಪ್ರಥಮ ಸ್ಥಾನ ಆಗಿರೋದು ಸರ್.
ಹಾ
ಇದು ನಮಗೆ ತುಂಬಾ ಖುಷಿ ವಿಚಾರ ಅಂತ ಹೇಳಿ ಹೇಳ್ಕೊಳ್ತೀವಿ. ಸೊ ಇದರಿಂದ ಸರ್ ನಮಗೆ ಬೇರೆ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಎಲ್ಲ ಮಕ್ಕಳಲ್ಲೂ. ಆಮೇಲೆ ಸರ್ ನಮಗೆ ಪೋಷಕರು ಎಷ್ಟು ನಮ್ಗೆ ಸಹಕಾರ ಕೊಟ್ಟಂದಾಗ ಸರ್, ನಾವು ಒಂದು ದಿನ ಮುಂಚಿತವಾಗಿ ಹೋಗ್ಬೇಕು ಅಂತ ಅನ್ಕೊಂಡ್ವಿ. ಸೊ ಅದರ ಅನುಕೂಲ ಆಗ್ಲಿಲ್ಲ. ರಾತ್ರೋರಾತ್ರಿ ಸರ್ ಈ ತರ ನಾವು ಅರ್ಜೆಂಟ್ ಆಗಿ ಹೋಗ್ಬೇಕಂತ ಹೇಳಿದಾಗ ನಮ್ಗೆ ಪಾಪ ನಮ್ಗೆ ಪೋಷಕರು ತುಂಬಾ ಸಹಕಾರ ನೀಡಿ ತುಂಬಾ.
ಯಾರು
ಒಂದು ಸ್ಟೇಟ್ ಲೆವೆಲ್ ಆಗಲಿ, ಇಂಟರ್ನ್ಯಾಷನಲ್ ಆಗಲಿ, ಎಲ್ಲದರಲ್ಲಿ ಮುಂದೆ ಬರಲಿ.
ಅದೆಲ್ಲದಕ್ಕಿಂತ ಮೊಟ್ಟ ಮೊದಲಿಗೆ ಆತ್ಮರಕ್ಷಣೆ, ಆತ್ಮರಕ್ಷಣೆ.
ಇರಬೇಕು, ಆತ್ಮರಕ್ಷಣೆಯೂ ಇರಬೇಕು.
ಹೌದು.
ಅದ್ರ ಜೊತೆಗೆ ಅದರಿಂದ ಡಿಸಿಪ್ಲಿನು ಇರ್ತದೆ. ಅದ್ರ ಜೊತೆಗೆ ಡಿಸಿಪ್ಲಿನ್ ಕೂಡ ಎಷ್ಟು, ಹೌದು, ಇಷ್ಟು ಬೇಗ ಬರಬೇಕು, ಇಷ್ಟೇ ಮಾಡಬೇಕು.
ಡಿಸಿಪ್ಲೈನ್ ಕೂಡ ಕಾಣ್ತಾ ಇದ್ದೀರಾ. ಓಕೆ ಓಕೆ.
ಪ್ರಶಸ್ತಿಗಿನ್ನೂ ಡಿಸಿಪ್ಲಿನ್ ಇದ್ರೆ ಏನ್ ಬೇಕೋ ಸಾಧನೆ ಮಾಡ್ಬೋದು ಅನ್ನೋದು.
ಹೌದೌದು, ರಾಜ ಹೆಂಗಿದ್ರೆ ಪ್ರಜೆಗಳು ಹೆಂಗಿರ್ತಾರೆ, ಅವ್ರ ಗುರುಗಳು ಒಳ್ಳೆಯವರಾಗಿದ್ದಕ್ಕೆ ಆ ಮಕ್ಕಳು ಕೂಡ ತುಂಬಾ ಒಳ್ಳೆಯವರಾಗ್ತಾರೆ.
ಹೌದು, ಡಿಸಿಪ್ಲಿನ್
ಸಂತೋಷ. ಹೀಗೆ ಮುಂದುವರಿಸ್ತೀರಾ?
ಮುಂದುವರ್ಸ
ಈಗ ಅವರು ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಬಹುಮಾನ ಪಡ್ಕೊಂಡ್ ಬಂದಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ನಮ್ಮ ತಾಲೂಕು ಆಗ್ಬೋದು, ನಮ್ಮ ಜಿಲ್ಲೆಗೆ ಆಗ್ಬೋದು, ದೇಶಕ್ಕೆ, ಹೌದು.
ಅಲ್ಲ, ಇಡೀ ದೇಶಕ್ಕೆ ಇಂಟರ್ನ್ಯಾಷನಲ್ ಅಂದ್ರೆ ದೇಶ ವಿದೇಶಗಳ ಮಧ್ಯೆ ನಡೆಯೋದು.
ಅದರಲ್ಲಿ ನಮ್ಮ ತಾಲೂಕು ಮತ್ತು ನಮ್ಮ ದೇಶ ಅದರಲ್ಲಿ ಹೆಸರುವಾಸಿ ಆಗಿದೆ.
ಹಾ ಹಾ ಓಕೆ ಓಕೆ.
ಅದರಿಂದ ನಮಗೂ ಸಂತೋಷ, ನಮ್ಮ ಗುರುಗಳು ಮಾಡಿರೋದಕ್ಕೆ ಅವ್ರಿಗೂ ಇದಾಗಲಿ ಅಂತ, ಕೀರ್ತಿ ಬರಲಿ ಅಂತ.
ಹಾ
ಯಾಕಂದ್ರೆ ಇವಾಗ ಟಿವಿ ನೋಡ್ಕೊಂಡು ಮನೇಲಿ ಇದ್ಬಿಡ್ತಾರೆ, ಆಟಕ್ಕೆ ಕೂಡ ಹೋಗಲ್ಲ, ಸ್ಪೋರ್ಟ್ಸ್ಗೆ ಹೋಗಲ್ಲ.
ಹೌದು.
ಇವಾಗ ಇದ್ದಂಗೆಲ್ಲ.
ಹ್ಮ್ ಹ್ಮ್
ಅದಕ್ಕೆ ಮಕ್ಕಳು ಇವಾಗ ಬೇರೆ ಬೇರೆ ಸ್ಪೋರ್ಟ್ಸ್ಗೆ ಹೋಗ್ಲೇಬೇಕು.
ಹ್ಮ್
ನನ್ನ ಮಗ ತುಂಬಾ ಬ್ಯುಸಿಯಾಗಿರ್ತಾನೆ.
ಹ್ಮ್ Very good.
ಹೆಲ್ತ್ ಕಂಡೀಷನ್ ಚೆನ್ನಾಗಿದೆ. First ಜ್ವರ, ವಾಮಿಟ್, ಹೊಟ್ಟೆ ನೋವು ಅಂತ ಇದ್ರು.
ಹಾ,
ಇವಾಗ ಯಾವ್ದು ಇಲ್ಲ.
ಓಕೆ
ಹೆಲ್ತ್ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಫಿಟ್ನೆಸ್ ಇದೆ ಬಾಡಿ.
ಓಕೆ.
ಹೆಂಗ್ ಬೇಕಾದ್ರೆ ಹಂಗೆ ಬಾಡಿನ ಫಿಟ್ನೆಸ್ ಸರ್.
ಬಹಳ ಪ್ರಮುಖವಾಗಿ ಫಿಟ್ನೆಸ್ ಅಂತ ಹೇಳಿದ್ರಲ್ಲ, ಬಹಳ ಇಂಪಾರ್ಟೆಂಟ್ ಅದು. ಓಕೆ.
ಇದೆ, ಕಾನ್ಸಂಟ್ರೇಷನ್ ಇರುತ್ತೆ.
ಹ್ಮ್
ಓದೋದ್ರಲ್ಲಿ ಚೆನ್ನಾಗಿದ್ದಾನೆ.
ಹ್ಮ್
ಅದು ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಓದೋದ್ರಲ್ಲೂ ಕೂಡ ಇದರಿಂದ ಚೆನ್ನಾಗಿ ಆಗ್ತಾ ಇದೆ. As is the body so is the mind ಅಂತ ಹೇಳ್ಬಿಟ್ಟು, ದೇಹ ಹೇಗಿರುತ್ತೆ ಮೈಂಡ್ ಕೂಡ ಹಾಗೆ ಇರುತ್ತೆ, ಹಾಗೆ ಇದೆ.
ಚೆನ್ನಾಗಿದೆ sir. ಹೌದು ಸರ್. ಮೈಂಡ್ ಆ ಥರ ಇದೆ.
ಏನಪ್ಪಾ, ಎಲ್ಲಿ ಹೋಗಿದ್ದೆ?
ಇಂಟರ್ನ್ಯಾಷನಲ್.
ಯಾವ ಊರಿಗೆ?
ಬೈಂಗ್.
ಇವರು ನಿಮ್ಮಪ್ಪನ? ನಿಮ್ಗೆ ಪ್ರೈಸ್ ಬಂತ ಅಲ್ಲಿ? ಒಂದು ಪೋಸ್ಟ್ ತೋರಿಸ್ತೀಯಾ ಅಲ್ಲಿ ಏನ್ ಮಾಡಿದೆ ಅಂತ ಹೇಳಿ?
ನೋಡಿ ಸರ್,
ಹ್ಮ್ ಹ್ಮ್
ನೋಡಿ.
Very good. ಎಷ್ಟು ಜನರ ಜೊತೆ ಫೈಟ್ ಮಾಡಿದೆ ಅಲ್ಲಿ?
ಒಬ್ರದ್ದು.
ಒಬ್ಬರ ಜೊತೆ ಫೈಟ್ ಮಾಡಿದೆ ಇಂಟರ್ನ್ಯಾಷನಲ್ ಲೆವೆಲ್ ನಲ್ಲಿ, ಫೈನಲ್ ಅಲ್ಲಿ ಮಾಡಿದೆ ನೀನು. ಇದರಿಂದ ನಿಮ್ಮ ಟೀಚರ್ಗೆ, ನಿಮ್ಮ ಕ್ಲಾಸ್ಗೆ, ನಿಮ್ಮ ಪೇರೆಂಟ್ಸ್ಗೆ ಏನ್ ಹೇಳ್ತೀನಿ ನೀನು ಇದರಿಂದ? ನಿಮ್ಮ ಟೀಚರ್ಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. ನಿಮ್ಮ ಪೇರೆಂಟ್ಸ್ ಕಳ್ಸಿಕೊಟ್ಟಿರೋಲ್ಲ ಅವ್ರಿಗೂ ಕೂಡ ತುಂಬಾ thanks ಹೇಳ್ಬೇಕು, ಧನ್ಯವಾದಗಳು ಹೇಳ್ಬೇಕು.
ಧನ್ಯವಾದ.
ಇಂಥ ಪೇರೆಂಟ್ಸ್ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನೀನ್ ಪುಣ್ಯವಂತ. ಅಷ್ಟು ದೂರ ಕಳ್ಸಿಕೊಟ್ಟಿದ್ದಾರಲ್ಲ, ತುಂಬಾ ಪುಣ್ಯವಂತ. ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಜೀವನದಲ್ಲಿ ತುಂಬಾ ಎತ್ತರಕ್ಕೆ ಬೆಳಿತೀಯಾ?
ಹೌದು.
ಎತ್ತರಕ್ಕೆ ಬೆಳೆದು ಏನ್ ಮಾಡ್ತೀಯಾ? ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ದೇಶಕ್ಕೆ ಉತ್ತಮವಾದ ಹೆಸರನ್ನು ತರ್ತೀಯಾ?
ತರ್ಸಿ.
ವೆರಿ ಗುಡ್, ತುಂಬಾ ಧನ್ಯವಾದಗಳು. ಹೀಗೆ ಬೆಳಿಬೇಕು. ಕೆಟ್ಟ ಚಟಗಳಿಗೆ ಯಾವುದಕ್ಕೂ ಕೂಡ ಅಭ್ಯಾಸ ಮಾಡ್ಕೊಳ್ದೆ ದೇಹವನ್ನ, ಆರೋಗ್ಯವನ್ನು ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಬೇಕು.
ಶಾಲೆ ಬಗ್ಗೆ ಏನಿಲ್ಲ, ಟೀಚರ್ ಚೆನ್ನಾಗಿದ್ದಾರೆ, ಚೆನ್ನಾಗಿ ಕೋಚಿಂಗ್ ಕೊಡ್ತಾ ಇದ್ದಾರೆ. ಹುಡುಗರು ಶಾರ್ಟ್ ಟೈಮಲ್ಲೇ ಇನ್ನು ವರ್ಷದಲ್ಲಿ ಕಲಿಬೇಕಾದ್ರೆ 3 ತಿಂಗಳಿಗೆ ಕಲಿಯೋ ಥರ ತರಬೇತಿ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಏನಾದ್ರು ಬೈಯೋದು ಒಡೆಯೋದು ಏನಾದ್ರು ಇದೆಯಾ ಶಿಕ್ಷಕರ ಕಡೆಯಿಂದ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಏನು ಇಲ್ಲ. ಇಷ್ಟಪಡ್ತಾರ ಶಿಕ್ಷಕರನ್ನ ನಿಮ್ಮ ಮಕ್ಕಳು?
ಇಷ್ಟಪಡ್ತಾರೆ ಸರ್, ಆ ಥರ ಏನಿಲ್ಲ, ಫ್ರೆಂಡ್ಲಿಯಾಗಿ ಎಲ್ಲ ನೀಟಾಗಿ
ಓಕೆ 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 ಓಕೆ. ತಾವು ಎಲ್ಲಿಂದ ಬರ್ತೀರಾ?
ಸರ್. ನಾವಿಲ್ಲೇ, ನಾವು ಬೆಸ್ಕಾಮಲ್ಲಿ ಕೆಲಸ ಮಾಡ್ತೀವಿ ರೋಡಾಗೆ.
ಹಾಂ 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 ಎಂಪ್ಲಾಯಿ. ಹಾಂ, ನಿಮ್ಮ ಮಗ ಮನೆಯಲ್ಲಿ ಬರೀ ಪ್ರಾಕ್ಟೀಸ್ ಅಲ್ಲಿ ಇದ್ದೋಗ್ತಾನೆ, ಏನಾದ್ರು ಎಜುಕೇಶನ್ ಕಡೆ ಗಮನ ಕೊಡ್ತಾನ?
ನಮ್ಮ ಮಕ್ಕಳು, ಮಗಳು ಬಿಸ್ನೆಸ್ ಇಲ್ಲ, ಎಜುಕೇಶನ್ ಕೊಡ್ತಾರೆ. ಆ ಟೈಮ್ ಏನಿದ್ರೆ ಬೆಳಗ್ಗೆ 6:30ಯಿಂದ 8 ಗಂಟೆ ಮಾಮೂಲಿ ಏನು ಎಜುಕೇಶನ್ ಹೇಳ್ತಾರೆ
ಬಳಸ್ಕೊಳ್ತಾರೆ. ಬೆಳಗ್ಗೆ ಬೇಗ ಎದ್ದೇಳೋದು ಒಳ್ಳೆ ಅಭ್ಯಾಸನೇ, ಬಂದು ಎಕ್ಸರ್ಸೈಸ್ ಮಾಡೋದು ಕೂಡ ಒಳ್ಳೆ ಅಭ್ಯಾಸನೇ. ತುಂಬಾ ಧನ್ಯವಾದಗಳು.
ಅಭ್ಯಾಸ.
ನಾವು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತೀವಿ.
Health department.
ನಮ್ಮ ಮಗ ಸುಮಾರು 1.5 ವರ್ಷದಿಂದ ಬರ್ತಾ ಇದ್ದಾನೆ ಕರಾಟೆಗೆ.
ಎಸ್,
ನಾಗರಮಣ ಸರ್ ನಮ್ಗೆ ಮೊದಲಿಂದ ಪರಿಚಯ, ಕರಾಟೆಗೆ ಸೇರಿಸಿದ್ವಿ. ಅವನು ಫಿಸಿಕಲಿ, ಮೆಂಟಲಿ ಮತ್ತು ಸ್ಟ್ರಾಂಗ್ ಆಗಿದ್ದಾನೆ. ಮತ್ತು ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ಪು ಮತ್ತು ಇಲ್ಲ ಇಲ್ಲ, ಕಳಿಸಿರಲಿಲ್ಲ.
ಹೋಗಿದ್ನಾ?
ಮತ್ತು ಅದೇ ಬ್ಲ್ಯಾಕ್ ಬೆಲ್ಟು ಮತ್ತು ಚೆನ್ನಾಗಿ ಒಳ್ಳೆ ಕರಾಟೆ ಸ್ಕಿಲ್ಸು ಅವೆಲ್ಲ ಕಲ್ತ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಿ.
ಕಳಿಸ್ತಾ ಇದ್ದೀರಿ. ಓಕೆ.
ಸ್ಕೂಲಲ್ಲೂ ಚೆನ್ನಾಗಿ ಓದ್ತಾ ಇದ್ದಾರೆ, ಈ ಕ್ಲಾಸಲ್ಲೂ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ಇದಕ್ಕೆ ಬರೋದ್ರಿಂದ ಶಾಲೆಯಲ್ಲೂ ಕೂಡ ಚೆನ್ನಾಗಿ ಓದ್ತಾ ಇದ್ದಾನೆ.
ಚೆನ್ನಾಗಿ ಓದ್ತಾ ಇದ್ದಾರೆ.
ಇದಕ್ಕೆ ಬರೋಕ್ ಮುಂಚೆ ಇದ್ದಂತಹ ಎಜುಕೇಶನ್ ಲೆವೆಲ್ಗೂ ಇವಾಗ ಲೆವೆಲ್ಗೆ ಏನಾದ್ರು ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಏನಿಲ್ಲ ಸರ್, ಒಳ್ಳೆ ನಾರ್ಮಲ್ ಆಗಿದೆ.
ಹೌದು. ಹಾ,
ಚೆನ್ನಾಗಿ ಓದ್ಕೊತಾ ಇದ್ದಾರೆ ಅವರು. ಏನು ಏನು ಹೇಳ್ಕೊಡ್ತಾರೆ, ನೀಟಾಗಿ ಕಲಿಸ್ಕೊಡ್ತಾರೆ.
ತಮ್ಮೆಲ್ಲರ ಸಹಕಾರ ನಾಗರಮಣ ಸರ್ಗಿದೆ.
ನಾವು ನಮ್ಮ ಪೇರೆಂಟ್ಸ್ ಸಹಕಾರ ಇದೆ.
ಖಂಡಿತ ಒಳ್ಳೇದಾಗ್ಲಿ.
ಹಾಂ.
ನಿಮ್ಮ ಮಗ ಕೂಡ ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ನಲ್ಲಿ ಗೆದ್ದು ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ.
ನಮ್ಮ ಹೆಸರು ಶಿವಶಂಕರ್ ಅಂತ.
ಶಿವಶಂಕರ್ ಅವರು.
ನನ್ನ ಮಗನ ಇಲ್ಲಿ ಸೇರಿಸಿದಾದ್ಮೇಲೆ ಸ್ವಲ್ಪ ಅವನಿಗೆ ಮನೆಯಲ್ಲಿ ಕ್ರಮಶಿಕ್ಷಣ ಎಲ್ಲನೂ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ, ಡಿಸಿಪ್ಲಿನ್ ಬರ್ತಾ ಇದೆ.
ಹೌದೌದು, ಡಿಸಿಪ್ಲಿನ್ ಬರ್ತದೆ. ಹ್ಮ್.
ಅವನ ಆರೋಗ್ಯನೂ ಅಷ್ಟೇ ಚೆನ್ನಾಗಿದೆ.
ಓಕೆ ಓಕೆ, ಚೆನ್ನಾಗಿದೆ. ಎಷ್ಟು ವರ್ಷ ಸರ್ ನಿಮ್ಮ ಮಗನಿಗೆ?
ಇವಾಗ 9ನೇ ವರ್ಷ ನಡೀತಾ ಇದೆ. ಇಲ್ಲಿ ಬಂದು 1.5 ವರ್ಷ ಅಂತ ಇಲ್ಲಿ.
1.5 ವರ್ಷ ಅಂದ್ರೆ 8 ವರ್ಷಕ್ಕೆಲ್ಲ ಇಲ್ಲಿ ಕಳಿಸಿದ್ರೆ ಬೆಳಗ್ಗೆ ಬೆಳಗ್ಗೆ ಎಬ್ಬಿಸಿ, ತುಂಬಾ ಒಳ್ಳೆ ಅಭ್ಯಾಸ. ಮುಂದೆ ಬೆಳಗ್ಗೆ ಬೇಗ ಯಾರು ಎದ್ದೇಳ್ತಾರೆ, ಮಕ್ಕಳೇ ಆಗ್ಲಿ ದೊಡ್ಡವರೇ ಆಗ್ಲಿ, ಅವ್ರಿಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಉತ್ತಮವಾದಂತಹ ಬುದ್ಧಿ ಕೂಡ ಬೆಳವಣಿಗೆ ಆಗುತ್ತೆ, ಮೈಂಡ್ ಕೂಡ ಚೆನ್ನಾಗಾಗುತ್ತೆ, ಒಳ್ಳೆ ದೇಶ ಪ್ರೇಮಿಗಳು ಆಗ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ.
ಸರ್, ನಮ್ಮ ಹೆಸರು ವೈಷ್ಣವಿ ಅಂತ.
ಎಷ್ಟು ದಿನದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು 10 ಇಯರ್ಸಿಂದ ಕೆಲಸ ಮಾಡ್ತೀವಿ ಸರ್.
10 ಇಯರ್ಸ್ ಇಂದ ಕೆಲಸ ಮಾಡ್ತೀರಾ?
10 ಇಯರ್ಸಿಂದ ನಾವು.
ಪ್ರೊಫೆಷನಲಿ ಇದನ್ನೇ ಮಾಡ್ತೀರಾ, ಬೇರೆ ಎಲ್ಲಾದ್ರೂ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಪ್ರೊಫೆಷ್ನಲಿ ಕರಾಟೆ ಮಾಡ್ತೀವಿ.
ಕರಾಟೆನೇ ಮಾಡ್ತೀರಾ? ಸೊ ಹೆಣ್ಮಕ್ಳಿಗೆ ಮಾತ್ರ ಕಲ್ಸ್ಕೊಡ್ತೀರಾ, ಗಂಡು ಮಕ್ಳಿಗೂ ಎಲ್ಲರಿಗೂ ಎಲ್ಲರೂ ಕಲ್ಸ್ಕೊಡ್ತೀರಾ?
ಇಲ್ಲ ಸರ್, ಎಲ್ಲರಿಗೂ ಕಲಿಸ್ಕೊಡ್ತೀವಿ ಸರ್.
ಹೆಣ್ಮಕ್ಳಿಗೆ ಬಹಳ ಹತ್ತಿರವಾಗಿ ನಿಂತು ಅವರು ಬೇರೆ ಬೇರೆ ಪಟ್ಟುಗಳೆಲ್ಲ ಅಲ್ಲಿ ಇಲ್ಲಿ ನೀವು ಸ್ಪರ್ಶ ಮಾಡ್ಬೇಕಾದ್ರೆ ನೀವು ಮಾತ್ರ ಮಾಡ್ತೀರಾ, ರಮಣ ಸರ್ ಕೂಡ ಮಾಡ್ತಾರೆ?
ಇಲ್ಲ ಸರ್, ನಾವು ಮಾತ್ರ ಮಾಡ್ತೀವಿ.
ವೆರಿ ಗುಡ್, ಸೂಪರ್. ಹಾಗೆ ಇರಬೇಕು. ಅವರು ಡೈರೆಕ್ಷನ್ ಕೊಡ್ತಾರೆ, ನೀವು ಹೆಣ್ಮಕ್ಳಿಂದ ಯಾವುದೇ ರೀತಿ ಅಪವಾದ ಬರ್ದಂಗೆ ನೋಡ್ಕೋಬೇಕು.
ಹಾಂ ಸರ್.
ಓಕೆ. ಹಾಂ.
ಈ ಮಗು ಬಗ್ಗೆ ಹೇಳ್ಬೇಕು ಅಂದ್ರೆ, 3 ತಿಂಗಳಲ್ಲೇ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಕರ್ಕೊಂಡು ಹೋಗಿದ್ದೀವಿ ಸರ್. ತುಂಬಾ ಆಕ್ಟಿವ್ ಆಗಿದ್ದಾಳೆ, ಚೆನ್ನಾಗಿ ಕಲ್ತ್ಕೊಂತಾಳೆ.
ಹ್ಞೂ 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 3 ತಿಂಗಳಲ್ಲೇ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಿ, ಕರ್ಕೊಂಡು ಹೋಗಿದ್ದೀರಾ. 1.5-2 ವರ್ಷಗಳಿಂದ ಇರುವಂತ ಮಕ್ಕಳನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ?
ಅವಕಾಶ ಬಂದಿಲ್ಲ ಸರ್.
ಅವರ ಅವಕಾಶ ಬರಲಿಲ್ಲ, ಅವ್ರು ಕಲೀಲಿಲ್ವಾ?
ಅವಕಾಶ ಬಂದಿಲ್ಲ. ಕಲಿತಾ ಇದ್ದಾರೆ ಸರ್, ಬಟ್ ಅವಕಾಶ ಸಿಕ್ಕಿಲ್ಲ.
ಹಾ, ತುಂಬಾ ಧನ್ಯವಾದಗಳು. ಹೀಗೆ ಮುಂದುವರಿಸಿ ತರಗತಿಯನ್ನು. ನಮ್ಮ ತನುಷ್ನ?
ನನ್ನ ಹೆಸರು ತನುಶ್ರೀ.
ಸರಿ, ನಿಮ್ಮ ಪೇರೆಂಟ್ಸ್ ಬಂದಿದ್ದಾರಾ? ರಮಣ ಸರ್ ಅವರ ಮಗಳ ನೀವು? ಕರಾಟೆ ಮಾಸ್ಟರ್ ಮಗಳೇ. ಎಲ್ಲಿ ಓದ್ತಾ ಇದ್ದೀಯಮ್ಮ?
Government school.
Government ಸ್ಕೂಲಲ್ಲಿ ಓದ್ತಾ ಇದೀಯಾ? Very good. ಯಾವ ಸ್ಕೂಲು?
Government school.
Government school ಯಾವುದು? 300 ಗೌರ್ಮೆಂಟ್ ಸ್ಕೂಲ್ಸ್ ಇದೆ ನಮ್ಮ ತಾಲೂಕಲ್ಲಿ. ಯಾವ ಗೌರ್ಮೆಂಟ್ ಸ್ಕೂಲು?
GKMHPS bed.
ಹಾಂ, Karnataka ಮಾದರಿ ಶಾಲೆ. ಕರ್ನಾಟಕ ಮಾದರಿ ಶಾಲೆ ಈ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇದೆಯಲ್ಲ, ಆ ಶಾಲೆಯಲ್ಲಿ ಓದ್ತಾ ಇದೀಯಾ? ಚೆನ್ನಾಗಿದೆ ಶಾಲೆ. ಅಲ್ಲಿ ಈ ಥರ ಅವಕಾಶ ಏನಾದರೂ ಇದೆಯಾ ಕರಾಟೆ ನಮ್ಮ ಸರ್ಕಾರದಿಂದ? ಅಲ್ಲಿ ಶಿಕ್ಷಕರು ಅಥವಾ ಕರಾಟೆ ಸ್ಕೂಲ್ ಟೀಚರ್ ಯಾರಾದರೂ ಇದ್ದಾರ ಅಲ್ಲಿ?
ಇಲ್ಲ.
ನೀನು ಪ್ರೈವೇಟ್ ಆಗಿ ಇಲ್ಲಿ ನಿಮ್ಮಪ್ಪನೂ ಕರಾಟೆ ಟೀಚರ್ ಆಗಿರೋದಕ್ಕೆ ನೀನು ಆ ಪ್ರೊಫೆಷನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ಯಾ. ಸರಿ, ಎಷ್ಟು ವರ್ಷದಿಂದ ಕಲಿತಾ ಇದೀಯಮ್ಮ ನೀನು?
ನಾನು 5 ವರ್ಷದಿಂದ ಇದ್ದೇನೆ.
5 ವರ್ಷದಿಂದ ಕಲಿತಾ ಇದೀಯಾ. ಎಲ್ಲಿಗೆ ಹೋಗಿದ್ದೆ ಮೊನ್ನೆ? ಈ ಟ್ರೋಫಿ ಎಲ್ಲ ಕೈಯಲ್ಲಿ ಹಿಡಿದಿದೆಯಲ್ಲ, ನಿನ್ನ ಸರ್ಟಿಫಿಕೇಟ್ ಅಲ್ಲಿ? ಹಾ, ಎಲ್ಲಮ್ಮ, ಎಲ್ಲಿ ಬಂತು ಈ ಸರ್ಟಿಫಿಕೇಟ್? ಹೆಂಗ್ ಬಂತು, ಇದು ಹೆಂಗ್ ಬಂತು ಸ್ವಲ್ಪ ಹೇಳ್ತೀಯಾ?
ಸರ್, ನಾನು ಉಡುಪಿ ಜಿಲ್ಲೆಯಲ್ಲಿ ಬೈಂದೂರು ತಾಲೂಕಲ್ಲಿ ಹೋಗಿದ್ದೆ.
ಓಕೆ,
ಫೈಟ್ ಮಾಡಿ ಟ್ರೋಫಿ ಮತ್ತು ಸರ್ಟಿಫಿಕೇಟ್
ಫೈಟ್ ಮಾಡಿ ನಮ್ಮ ದೇಶದವ್ರ ಜೊತೆನ ಬೇರೆ ದೇಶದವ್ರ ಜೊತೆನ?
ಒಂದು ನಮ್ಮದು ಇದೆ.
ನಮ್ಮ ದೇಶದವ್ರ ಜೊತೆನೆ ಫೈಟ್ ಮಾಡಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಬೇರೆ ಸ್ಕೂಲ್ ಬೇರೆ ಕಡೆಯಿಂದ ಬಂದಿರ್ತಾರಲ್ಲ, ನೀನು ಗೆದ್ಕೊಂಡಿದ್ಯಾ. ತುಂಬಾ ಸೂಪರ್. ಮುಂದೆ ಏನಾಗ್ಬೇಕು ಅಂತಿದ್ಯಾ?
ಮುಂದೆ ನಾನು ಕರಾಟೆಯಲ್ಲಿ ಇನ್ನೂ ಮುಂದುವರಿಸ್ಬೇಕು.
ಮುಂದುವರಿಸಬೇಕು. ವಿದ್ಯಾಭ್ಯಾಸದಲ್ಲಿ
ವಿದ್ಯಾಭ್ಯಾಸದಲ್ಲಿ ಲಾಯರ್ ಆಗಬೇಕು.
ಲಾಯರ್ ಆಗಬೇಕು ಅಂತಿದ್ಯಾ? ಸೂಪರ್. ಲಾಯರ್ ಆಗಿ ಕರಾಟೆಯಲ್ಲಿ ಮುಂದುವರೆದು ಲಾಯರ್ ಆಗಿ ಎಂಥ ಕೇಸ್ ಹ್ಯಾಂಡಲ್ ಮಾಡ್ತೀಯ ಮೊಟ್ಟ ಮೊದಲಿಗೆ?
Crime case.
Super super, ಚೆನ್ನಾಗಾಗಮ್ಮ, ದೇವರು ಒಳ್ಳೇದು ಮಾಡಲಿ. ಒಂದು
ಸರ್, ನಮಗೆ ಮಕ್ಕಳು ಬಂದ್ರು ಅನ್ನೋದಕ್ಕಿಂತ ಆ ಮಕ್ಕಳಿಗೆ ವಿದ್ಯೆ ಕಲಿಸೋ ಅವಕಾಶ ಕೊಟ್ಟರು ಅಂತೇಳಿ ನಾನು ತುಂಬಾ ಪ್ರೌಡ್ ಫೀಲ್ ಆಗ್ತೀನಿ ಸರ್.
ಓಕೆ.
ಬಟ್ ಅದೇ ತರ ಮಕ್ಕಳು ನಮ್ಮ ಹತ್ರ ನೋಡಿ ಸರ್, ನಮ್ಗೆ ಯಾವುದೇ ಮಗು ಬರಲಿ, ಹೆಣ್ಣು ಮಗು ಗಂಡು ಮಗು ಅಂತ ಭೇದ ಭಾವ ನೋಡಿದ್ರೆ ಆ ಮಕ್ಕಳಿಗೆ ನಾನು ಎಷ್ಟು ಬೇಕು ಚೆನ್ನಾಗಿ ಹೇಳ್ಕೊಡ್ತೀನಿ. ಅಂದ್ರೆ ನಮ್ಮ ಪೋಷಕರು ಸರ್ ನಮಗೆ ಅದೇ ತರ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ನೋಡಿ ಸರ್, ಈ ತರ ಮಕ್ಕಳಿಗೆ ಎಷ್ಟು ಜನ ಮಕ್ಕಳು ಬಂದ್ರು ಕೂಡ ಅಂತ ನನಗೆ ಮಕ್ಕಳು ನೋಡೋಷ್ಟು ವಿದ್ಯೆ ಜಾಸ್ತಿ ಕಲಿಸ್ಬೇಕು ಅನ್ನೋ ಆಸೆ ಆಗುತ್ತೆ. ಆ ಒಂದು ಆಸೆಯಿಂದ ನಾನು ಯಾರೇ ಮಕ್ಕಳು ಬರಲಿ ಸರ್, ಭೇದ ಭಾವ ನೋಡಿದ್ರೆ ಮಕ್ಕಳಿಗೆ ನಾನು ಎಲ್ಲೂ ಆಗ್ಲಿ ಒಂದು ಕಿಂಚ ಪಡ್ತಿರೋ ಮಕ್ಕಳಿಗೆ ಕಲಿಸೋದು ನನ್ನ ಉದ್ದೇಶ ಆಗಿದೆ ಸರ್.
ಓಕೆ,
ನಾನು ಇನ್ನ ಇದು ಈ ಮಕ್ಕಳ ಬಗ್ಗೆ ಯಾವ ಮಟ್ಟಕ್ಕೆ ಬೇಕಾದ್ರೆ ಕರ್ಕೊಂಡು ಹೋಗೋದಕ್ಕೆ ನಾನು ಎಷ್ಟು ಬೇಕಾದ್ರೆ ಕಷ್ಟಪಡ್ತೀನಿ. ಈ ಮಕ್ಕಳಿಗೋಸ್ಕರ ನಾನು ದುಡಿಯೋದು ಈ ಮಕ್ಕಳಿಗೋಸ್ಕರ sir.
Very good, super.
Okay, thank you
ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದೀರಾ. ಮೂಲತಃ ನಿಮ್ಮ ಇದು ಎಜುಕೇಶನ್
ಸರ್. ನಾನು ಕ್ವಾಲಿಫಿಕೇಶನ್ ಸೆಕೆಂಡ್ PU ಆಗಿದೆ.
ಸೆಕೆಂಡ್ PU ಆಗಿದೆ.
ನಾನು ನನ್ಗೆ ಎಜುಕೇಶನ್ ಕಾನ್ಸಂಟ್ರೇಷನ್ ನಾವು ಚಿಕ್ಕ ವಯಸ್ಸಲ್ಲಿ ಕಮ್ಮಿ ಇದೆ ಸರ್. ನಾನು ಫಸ್ಟು ಗರಡಿ ಪಟು ಆಗಿದೆ ಮೈಸೂರಲ್ಲಿ.
ಓಕೆ. ಹ್ಮ್ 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 ಹ್ಮ್
ನನಗೆ ನೋಡಿ ನಮ್ಮ ಮಾವ ಅವರು ಪೊಲೀಸ್ ಟ್ರೈನರ್ ಆಗಿದ್ರು. ಅವರೊಂದು ಶಿಸ್ತು ನಮ್ಗೆ ನೋಡಿ, ಫಸ್ಟ್ ಕರೆಕ್ಟ್ ಆಗ್ಲಿ ಏನೇ ಆಗ್ಲಿ ಸ್ಪೋರ್ಟ್ಸ್ ಆಗ್ಲಿ ನಮ್ಗೆ ಫಸ್ಟ್ ಕಲಿಸಿದವರು ಶಿಸ್ತು, ಡಿಸಿಪ್ಲೈನು, ಒಂದು ಗೌರವ, ಚಿಕ್ಕವರು ದೊಡ್ಡವರು ಯಾವ ರೀತಿ ಮಾತಾಡಬೇಕು, ಯಾವ ನಡ್ಕೋಬೇಕು ಅಂತ ಹೇಳ್ಕೊಟ್ರು.
ಹ್ಮ್ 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 ಹ್ಮ್
ಸೊ ಅದೇ ಒಂದು ನಮ್ಗೆ ಒಳ್ಳೆತನ ಇದೇ ರೀತಿ ಎಲ್ಲ ಮಕ್ಕಳಿಗೂ ನಾವು ತುಂಬ ಕಲಿಸ್ತಾ ಇದೀವಿ.
ಹ್ಮ್ ಹ್ಮ್
ನಮ್ಮ ಮಕ್ಕಳು ಸಹ ಸರ್ ಅದೇ ತರನೇ ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ, ಪೇರೆಂಟ್ ಒಳ್ಳೆ ಗೌರವ ಕೊಡ್ತಾರೆ, ಅವರು ಸಮಾಜದಲ್ಲಿ ಚೆನ್ನಾಗಿ ಒಳ್ಳೆ ಮಕ್ಕಳಾಗಿ ಬೆಳೀತಾ ಇದ್ದಾರೆ.
ಹ್ಮ್
ನಮ್ಗೆ ಅದ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ ಸರ್. ನಮ್ಮ ಹತ್ರ ಬರೋ ಮಕ್ಕಳಿಗೆ ನಾವ್ ಏನು ಹೇಳ್ಕೊಡ್ತೀವಿ.
ನಿಮ್ಮ ಮಕ್ಕಳ ಬಗ್ಗೆ, ಇಲ್ಲಿ ಬಂದಿರುವಂತ ಮಕ್ಕಳ ಬಗ್ಗೆ ಒಂದು ಮಾತು ಹೇಳಿ, ಏನ್ ಹೇಳ್ತೀರಾ?
ಹೌದು ಸರ್. ಸರ್, ನಮ್ಮ ಮಕ್ಕಳ ಬಗ್ಗೆ ಇವರು ಆಕಾಶದಲ್ಲಿ ಮಿಣುಗುವ ನಕ್ಷತ್ರಗಳು ಸರ್ ನಮ್ಮ ಮಕ್ಕಳು ಇವರು.
ಸೂಪರ್.
ಹೌದು ಸರ್, ನಾವು ತುಂಬಾ ಖುಷಿ ಪಡ್ತೀವಿ ಸರ್ ಮಕ್ಕಳ ಬಗ್ಗೆ ಮಾತ್ರ.
ಹಾ, ಪೇರೆಂಟ್ಸ್ ಬಗ್ಗೆ ಒಂದು ಮಾತು ಹೇಳಿ.
ಸರ್, ಪೇರೆಂಟ್ಸ್ ಅಂತೂ ನಮ್ಗೆ ತಂದೆ ತಾಯಿ ಅವರು ಅವ್ರಿಗೆ ಯಾವ ತರ ಒಂದು ದೇವರು, ನಮ್ಗೆ ಇವರು ಒಂದು ಚಿಕ್ಕ ಅದೃಷ್ಟ ಸರ್ ನಮ್ಗೆ ಈ ಪೋಷಕರು.
ಹ್ಮ್ ಹ್ಮ್ ಇಷ್ಟೇ ಮಕ್ಕಳ ಬೇರೆ ಕಡೆ ಎಲ್ಲಾರು ನಡೆಸ್ತೀರಾ ಕ್ಲಾಸ್ ನೀವು?
ಸರ್, ಇವಾಗ ನಾವು ಸುಮಾರು 4-5 ಸ್ಕೂಲ್ಸ್ ಮಾಡ್ತಾ ಇದೀವಿ ಸರ್. ನಾವು ಸೋಮರಹಳ್ಳಿ ಗರ್ಲ್ಸ್ ಕಾಲೇಜ್ ಅಂತ ಹೇಳಿ, ಸೋಮರಹಳ್ಳಿಯಲ್ಲಿ ಕಸ್ತೂರಿಬಾ ಅಂತ ಹೇಳಿ ಬರೀ ಹೆಣ್ಮಕ್ಳ ಶಾಲೆ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
15 ವರ್ಷ ಮಾಡ್ತಾ ಇದೀವಿ.
ಓಕೆ.
ಆ ಮಕ್ಕಳು ಸಹ 10 ವರ್ಷ ಹಿಂದೆನೇ ನ್ಯಾಷನಲ್ ಮಕ್ಕಳಿಗೆ ಸೆಲೆಕ್ಟ್ ಆಗಿದೆ ಸರ್.
ಹ್ಮ್
ಬಟ್ ಈ ತರ ಅವಕಾಶ ಇದಕ್ಕೆ ಮೊದಲೇ ಸರ್ ಸಿಕ್ಕಿದೆ ಸರ್ ನಮಗೆ.
Very good.
ಹೌದು
ಇದರಿಂದ ತಮ್ಮ ಜೀವನ ಸುಗಮವಾಗಿ ನಡೀತಾ ಇದೆಯಾ, ಕಷ್ಟ ಆಗ್ತಾ ಇದೆಯಾ?
ಸರ್, ಪರವಾಗಿಲ್ಲ ಸರ್, ಇನ್ನೂ ದೇವ್ರ ಕೊಟ್ಟ ಮಟ್ಟಿಗೆ ತುಂಬಾ ನಡೀತಾ ಇದೆ ಸರ್.
ಹಾ, ಇನ್ನೂ ಶಾಲೆ ಇಂಪ್ರೂವ್ ಆಗಿ ನೀವು ಇಂಥ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮಕ್ಕಳನ್ನ ಕರ್ಕೊಂಡು ಹೋಗುವಂತ ತಮಗೆ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ ಇಂದ ಆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ವಿ.
ತುಂಬಾ ಧನ್ಯವಾದಗಳು ಸರ್. ಧನ್ಯವಾದಗಳು.
Nandan Sai.
Nandan Sai, very good, super. ಏನಿದೆಲ್ಲ ಕೈಯಲ್ಲಿ ಇಟ್ಕೊಂಡಿರೋದು? ಟ್ರೋಫಿ ಎಲ್ಲಿ ಬಂತು ನಿನಗೆ?
Byndoor.
ಬೈಂದೂರ್ಗೆ ಹೋಗಿದ್ದ? ಯಾರು ಕರ್ಕೊಂಡು ಹೋಗಿದ್ದಿದ್ದು? ಆ Sir
Sir.
ಜೋರ ಮಾತಾಡ್, ಜೋರ ಮಾತಾಡ್ಪಾ.
ಕರ್ಕೊಂಡು ಹೋಗಿದ್ದಾರಾ? ಯಾವ ಸರ್? ಬನ್ನಿ ಸರ್. ಇವ್ರು ನಿಮ್ ಪೇರೆಂಟ್ಸ್ ಯಾರು? ಬನ್ನಿ. ಎಲ್ಲಿಂದ ಬರ್ತೀರಾ? ಇದೇ ಟೌನ್ ಏನಾ?
ಸರ್, ನಮ್ದು ಅರಳಕುಂಟೆ, ಯಲ್ದೂರ್ ಹತ್ರ ಸರ್.
ಎಲ್ರ ಹತ್ರ ಅರ್ಲ್ಕುಂಟೆ. ಹಾ, ಶ್ರೀನಿವಾಸಪುರದಲ್ಲಿ ಇದ್ದೀರಾ.
ನಾವು ಸ್ಟೇ ಇರೋದು Srinivasa
ಯಾವ ಶಾಲೆಯಲ್ಲಿ ಓದಿಸ್ತಾ ಇದ್ದೀರಾ ಮಗುನ?
Mango Valley Public
Mango Valley Public ಶಾಲೆ. ಎಷ್ಟು ದಿವಸದಿಂದ ಇಲ್ಲಿ ಕಳಿಸ್ತಾ ಇದ್ದೀರಾ?
sir. Almost ಇವನೊಂದು 6 ಮಂತ್ಸ್ ಇಂದ ಬರ್ತಾ ಇದ್ದಾನೆ.
6 ಮಂತ್ಸ್. ಇಷ್ಟು ಚಿಕ್ಕ ಮಗು ಅಷ್ಟು ದೂರದ ಅಲ್ಲ, ಅಂದ್ರೆ ಇಲ್ಲೇ ಇದ್ದೀರಾ?
ಇಲ್ಲೇ ಇದ್ದೀವಿ.
ಒಂದು ಈ ಮಂಜಲ್ಲಿ ಇದು ಈ ಕೋಲ್ಡ್ ಅಲ್ಲಿ ಬರ್ತಾನೆ, ಹೆಲ್ತ್ ಡಿಫೆಕ್ಟ್ ಏನು ಆಗ್ತಾ ಇಲ್ವಾ?
ಅದರಲ್ಲೂ ಏನಿಲ್ಲ ಸರ್.
ಅದಕ್ಕೆ
ಸ್ಟಾರ್ಟಿಂಗ್ ಅಲ್ಲಿ ಎದ್ದೇಳಕ್ ಸ್ವಲ್ಪ ಕಷ್ಟಪಡ್ತಿದ್ದ, ಈಗ ಅವನೇ ನಮ್ಮನ್ನ ಎದ್ದೇಳಿಸಿ ಬರ್ತಾನೆ.
ಹೌದಾ, ವೆರಿ ಗುಡ್. ಈ ಕರಾಟೆಯಿಂದ ನಿಮ್ಗೇನು ಉಪಯೋಗ ಆಗಿದೆ ಒಂದೆರಡು ಮಾತಲ್ಲಿ ಹೇಳಮ್ಮ.
ಸರ್, ಕಾನ್ಫಿಡೆನ್ಸ್ ಬರುತ್ತೆ ಸರ್ ಮಕ್ಳಿಗೆ.
ಕಾನ್ಫಿಡೆನ್ಸ್ ಅಂದ್ರೆ ಯಾವ್ದ್ರ ಬಗ್ಗೆ?
ಅಂದ್ರೆ ಕಾನ್ಸಂಟ್ರೇಷನ್ ಮಾಡ್ಬೋದು, ಜೊತೆಗೆ ಡಿಸಿಪ್ಲೈನ್ ಒಂದು, ಅದೆರಡು ಉದ್ದೇಶ ನಾವ್ ಇಟ್ಕೊಂಡೇ ಕರಾಟೆಗೆ ಅವ್ರನ್ನ ಸೇರ್ಸಿದ್ದು.
ಕಾನ್ಸಂಟ್ರೇಷನ್ ಮಾಡ್ಬೋದು. ಸೇರಿಸಿದಕ್ಕೆ ಒಳ್ಳೇದಾಗ್ತಾ ಇದೆಯಾ?
ಹಾ ಸರ್, ಪರವಾಗಿಲ್ಲ, ಒಳ್ಳೇದು.
ನಿಮ್ಮ ಡ್ರೀಮ್ ಏನಿದೆ? ಆ ಮಗು ಏನಾಗ್ಬೋದು ಅಂತಿದೆ?
ಅವನನ್ನೇ ಕೇಳಿ ಸರ್ ಏನಾಗ್ಬೇಕು ಅಂತ.
ಏನಾಗ್ತೀಯಾ? IPS ಮಾಡ್ಬೇಕು. ವೆರಿ ಗುಡ್. ಇನ್ನ ಎತ್ತರ ಆಗ್ಬೇಕು ನಿನ್ನ.
ಬೆಳಿತೀನಿ ಅಂತ ಹೇಳ.
ಬೆಳಿಬೇಕಾದ್ರೆ ಒಳ್ಳೆ ಕ್ಯಾಲ್ಸಿಯಂ ಫುಡ್ಗಳು, ಪ್ರೋಟೀನ್ ಫುಡ್ಗಳು ಚೆನ್ನಾಗಿ ತಿನ್ಬೇಕು. IPS ಖಂಡಿತ ಆಗ್ತೀಯಾ? ಹ್ಯಾಂಡ್ಸ್ ಅಪ್. ಖಂಡಿತ ನೀನು IPS ಆಗ್ಬೇಕು. IPS ಆದ್ಮೇಲೆ ಮತ್ತೊಂದ್ಸಲ ನಮ್ಮ ಚಾನಲ್ನಲ್ಲಿ ನೀನು ಸೇರ್ಕೋಬೇಕು. IPS ಆದ್ಮೇಲೆ ಯಾರ್ಯಾರಿಗೆ ನೀನು ಆ ಋಣ ತೀರಿಸ್ತೀಯ? ನಿಮ್ಮ ತಾಯಿಗೆ, Mummy ಡ್ಯಾಡಿಗೆ, ಕಳ್ಸಿಕೊಟ್ಟಂಥ ಗುರುಗಳಿಗೆ, ನಮ್ಮ ದೇಶಕ್ಕೆ, ನಿನ್ನ ನಂಬಿದಂತಹ ಪ್ರಜೆಗಳಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ ತಗೊಂಡ್ಬರ್ತೀಯಾ?
Mummy daddy.
ಖಂಡಿತ ಆಗ್ಲೇಬೇಕು. ಬರೀ ಡ್ರೀಮ್ ಇಟ್ಕೋಬಾರ್ದು.
ಬಾಯಲ್ಲಿ ಹೇಳ.
IPS ಆಗ್ಬೇಕಾದ್ರೆ ಬೇರೆವೆಲ್ಲ ಬಿಡಬೇಕು. ನಿನ್ನ ಈ ಥರ ಎಜುಕೇಶನ್, ಆಮೇಲೆ ಫಾರ್ಮಲ್ ಎಜುಕೇಶನ್, ಇನ್ಫಾರ್ಮಲ್ ಎಜುಕೇಶನ್ ಇವೆರಡು ಕರೆಕ್ಟಾಗಿ ಇಟ್ಕೊಂಡಿದ್ರೆ ಖಂಡಿತ ಖಂಡಿತ ನೀನು IPS ಆಗ್ತೀಯ. ಒಳ್ಳೆ ಡ್ರೀಮ್ ಇಟ್ಕೊಂಡಿರ್ತೀಯ. Hats off. ನೀವೇನು ಹೇಳ್ತೀರಾ ಈ ಶಾಲೆ ಬಗ್ಗೆ, ನಮ್ಮ ರಮಣ ಸರ್ ಬಗ್ಗೆ, ಲೇಡಿ ಟೀಚರ್ ಒಬ್ರು ಇದಾರಲ್ಲ ಅವ್ರ ಬಗ್ಗೆ?
ಸರ್, ನಮ್ಗಿಂತ ಹೆಚ್ಚಾಗಿ ಅವರೇ ಕೇರ್ ತಗೋತಾರೆ.
ಸೂಪರ್.
ಸೊ ನಾವ್ ಇಲ್ಲಿ ಕಳಿಸ್ಬಿಡ್ತೀವಿ ಅಷ್ಟೇ, ಅವ್ರು ಪ್ರತಿಯೊಂದು ಏನೇ ಇದ್ರೂನು ನಮ್ಗೆ ಅಪ್ಡೇಟ್ ಕೊಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಕಳ್ಸೋವಾಗ ಭಯ ಇತ್ತು, ಬಟ್ ಆದ್ರೂ ತುಂಬಾ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡ್ ಬಂದಿದ್ದಾರೆ.
ಹ್ಮ್ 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 ಇನ್ನೂ ಇತರೆ ಮಕ್ಕಳನ್ನ ಈ ರೀತಿಯಾಗಿ ಹೋಗಿ ನಮ್ಮ ದೇಶಕ್ಕೆ ಕೀರ್ತಿ ಬರೋದಕ್ಕೆ ನೀವು ಈ ಶಾಲೆಗೆ ಸಹಕಾರ ಮಾಡ್ತೀರಾ?
ಅದಕ್ಕಂತೂ ತುಂಬಾನೇ ಖುಷಿ ಆಗುತ್ತೆ. ಹೌದು ಸರ್, ಡೆಫಿನೆಟ್ಲಿ ಮಾಡ್ತೀವಿ ಸರ್.
ಖಂಡಿತ. ತುಂಬಾ thanks, ಧನ್ಯವಾದಗಳು. ಶ್ರೀ ಪ್ರಸಾದ್ ಪೇರೆಂಟ್ಸ್ ಬಂದಿದ್ದಾರಾ?
ಇಲ್ಲ.
ಬಂದಿಲ್ವಾ? ದೇವಿ ಶ್ರೀ ಪ್ರಸಾದ್, ಓ ಲಾಯರ್ ಮಗ.
ಹಾಂ.
ಹಾಂ ಹಾಂ ಹಾಂ, ನಾಗರಾಜನ ಲಾಯರ್ ಮಗನಾ?
ಹಾಂ.
ಸರಿ ಸರಿ. ಎಲ್ಲಿ ಯಾವ ಸ್ಕೂಲಲ್ಲಿ ಓದ್ತಾ ಇರೋದು ನೀನು?
SFS.
SFS ಸ್ಕೂಲಲ್ಲಿ. ಯಾವ ಕ್ಲಾಸಲ್ಲಿ ಓದ್ತಾ ಇದೀಯಪ್ಪ?
10th.
10th ಓದ್ತಾ ಇದೆಯಾ?
ಹಾಂ, SSLC.
ಸೂಪರ್. 10th ಅಲ್ಲಿ SSLC ಮಾಡ್ತಾ ಇದೆಯಾ?
SLC ಮಾಡ್ತೀನಿ.
10th SLC ಎರಡು ಒಂದೇ ಬಿಡು. ಹಾಂ, ಓಕೆ. ಏನು ಹೇಳ್ತೀಯ ಈ ಶಾಲೆ ಬಗ್ಗೆ?
ಹೆಮ್ಮೆ.
ಹೆಮ್ಮೆ ಇದೆ.
ಹಾಂ.
ಯಾವ ಹೇ? ಯಾರಲ್ಲ ಹೇನಾ, I ಏನಾ? ಹೆಮ್ಮೆ ಬೇರೆ ಹೆಮ್ಮೆ ಬೇರೆ. ಯಾವುದು?
ಸರಿ.
ಇಲ್ಲಿಂದ ಬರುವ ಹೆಮ್ಮೆ ಅದು, ಅರ್ಥ ಆಯ್ತಾ? ಇಲ್ಲಿಂದ ಬಂದ್ಬಿಟ್ರೆ ಅಲ್ಲಿ ಹೊಡ್ಕೊಂಡು ಹೋಗೋ ಹೆಮ್ಮೆ ಆಗ್ಬಿಡ್ತದೆ. ಹೆಮ್ಮೆ ಇದೆ. ಯಾಕೆ ಹೆಮ್ಮೆ ಇದೆ ನಿನಗೆ?
ಈ ಕ್ಲಾಸ್ ಸಿಗ್ಬೇಕಂತಾನೆ ಇಷ್ಟಪಟ್ಟು ಕಷ್ಟ ಅಡ್ಜಸ್ಟ್ ಮಾಡಿ.
ಅದೃಷ್ಟ ಮಾಡಿರ್ಬೇಕು. Okay okay. ಆ ಅದೃಷ್ಟ ಯಾರು ತಂದು ಕೊಟ್ಟಿದ್ದು ನಿನಗೆ?
ಪೇರೆಂಟ್ಸು.
ನಿಮ್ಮ ಸರ್. ಯಾವ ಸರ್?
ರಮಣ.
ಹಾಂ, ಬನ್ನಿ ಸರ್.
ಹೇಳಿ ಸರ್.
ನಿಮ್ಮ ಒಂದು ಸ್ಟೂಡೆಂಟು ನಿಮ್ಮ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸುವಾಗ ನೀವು ಹಿಂದೆ ಇರಬಾರ್ದು, ಮುಂದೆ ಇರಬೇಕು. ಆಮೇಲೆ ಸೌಮ್ಯ ಮೇಡಮ್ ಇವರು, ವೈಷ್ಣವಿ ಮೇಡಮ್ ಅವರು, ವೈಷ್ಣವಿ ಮೇಡಮ್ನವ್ರ ಕಡೆಯಿಂದನೂ ನಿನ್ ಸಹಕಾರ ಸಿಗ್ತಾ ಇದೆಯಾ?
ವೈಷ್ಣವಿ.
ಹಾಂ, ಸಿಗ್ತಾ ಇದೆ.
ಹಾಗಾದ್ರೆ ಇವರು ಜನ್ಮ ಕೊಟ್ಟ ಪೇರೆಂಟ್ಸು ಮನೆಯಲ್ಲಿ ಇರ್ಬೇಕಾದ್ರೆ ನಿನ್ನ ದೇಹಕ್ಕೆ ಒಳ್ಳೆ ಶಕ್ತಿ ಕೊಟ್ಟಂತಹ ಪೇರೆಂಟ್ಸ್ ಇವರೇ ಆಗ್ತಾರ. ಆಮೇಲೆ ಎಜುಕೇಶನ್ ಕೊಡೋದು SFS ಅಲ್ಲಿರುವಂತಹ ಟೀಚರ್ಸ್. ಈ ಮೂರು ಜನರ ಆಶ್ರಯದಲ್ಲಿ ನೀನು ಈ ತರ ಇಂಟರ್ನ್ಯಾಷನಲ್ ಅಲ್ಲಿ ಟ್ರೋಫಿ ಪಡ್ಕೊಂಡ್ ಬಂದಿದೆಯಲ್ಲ, ಅಲ್ಲಿನ ಪೋಸ್ ಒಂದು ತೋರ್ಸಪ್ಪ ನೋಡೋಣ.
ಹಾ, ಸೂಪರ್. ಏ, ನನ್ಗೆಲ್ಲ ಓದ್ಬಿಟ್ಟಿನಿ. ಹ್ಮ್ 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 ಸೂಪರ್. ಚೆನ್ನಾಗಿದೆ. ಅಲ್ಲಿ ಫೈಟ್ ಮಾಡ್ದ?
ಹಾಂ, ಮಾಡಿದೆ.
ಅಲ್ಲಿ ಇನ್ನೇನಾದ್ರು ಕ್ಯಾಶ್ ಆನರ್ ಏನಾದ್ರು ಮಾಡಿದ್ರಾ? ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಪೇರೆಂಟ್ಸು ಖುಷಿ ಪಟ್ರೆ ಇದನ್ನು ನೋಡಿ?
ಹಾಂ.
Okay okay. ಇದರಿಂದ ನಿನ್ನ ಪೇರೆಂಟ್ಸ್ಗೆ, ಟೀಚರ್ಸ್ಗೆ ಮತ್ತು ನಿನ್ನ ಸಹಪಾಠಿಗಳಿಗೆ ಏನು ಹೇಳ್ತೀಯ?
ಚೆನ್ನಾಗಿ.
ಆಮೇಲೆ ಇಂಟರ್ನ್ಯಾಷನಲ್ ಪ್ರೈಸ್ ಅಂತ ಹೇಳ್ತಿದ್ದೀರಲ್ಲ, ಇದನ್ನ ನಡೆಸಿದ್ದು RBKN ಅವರು. ಇಂಟರ್ನ್ಯಾಷನಲ್ದು ಏನ್ ಇಂಟರ್ನ್ಯಾಷನಲ್ ಅಂದ್ರೆ
ಇಲ್ಲಿ ಅಂತಾರಾಷ್ಟ್ರೀಯ.
ದೇಶ ವಿದೇಶಗಳ ನಡುವೆ ನಡೆಯುವಂತಹ ಕಾಂಪಿಟೇಷನ್ ಇದು. ಇಲ್ಲಿ ಕಾಂಪಿಟೇಷನ್ ನಡೆದ್ರೆ ಸ್ಕೂಲ್ ಸ್ಕೂಲ್ ಮಧ್ಯೆ ನಡೆಯುತ್ತೆ, ಜಿಲ್ಲೆಯಲ್ಲಿ ನಡೆದ್ರೆ ತಾಲೂಕ್ ತಾಲೂಕ್ ಮಧ್ಯೆ ನಡೆಯುತ್ತೆ, ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನಡೆದ್ರೆ ಜಿಲ್ಲೆ ಜಿಲ್ಲೆಗಳ ಮಧ್ಯೆ ನಡೆಯುತ್ತೆ, ಡೆಲ್ಲಿನಲ್ಲಿ ನಡೆದ್ರೆ ರಾಜ್ಯ ರಾಜ್ಯಗಳ ಮಧ್ಯೆ ನಡೆಯುತ್ತೆ.
ಹೌದು ಸರ್,
ಆದರೆ ದೇಶ ದೇಶಗಳ ಬಗ್ಗೆ ಮಧ್ಯೆ ನಡೆಯುವಂಥದ್ದು ಇಂಟರ್ನ್ಯಾಷನಲ್ ಅಂತ ಹೇಳಿದ್ರೆ.
ಹೌದು
ನ್ಯಾಷನಲ್ ಅಂದ್ರೆ ಇಂಡಿಯಾ, ಭಾರತ.
ಹೌದು ಸರ್.
ದೇಶ ದೇಶಗಳ ಮಧ್ಯೆ ನಡೆಯುವಂಥ ಕಾಂಪಿಟೇಷನ್ ಅಲ್ಲಿ ಬಂದಿರೋದ್ರಿಂದ ನಿನ್ನನ್ನು ಯಾರ್ಯಾರು ಹಾನರ್ ಮಾಡ್ಬೇಕೀಗ? ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿ ಯಾರು, ನಮ್ಮ ಸಿದ್ದರಾಮಯ್ಯ ಸರ್, ಶ್ರೀಯುತ ಸನ್ಮಾನ್ಯ ಸಿದ್ದರಾಮಯ್ಯರಿಂದ ಹಿಡಿದು ನಮ್ಮ ಕೋಲಾರ ಜಿಲ್ಲೆಯ DC ಇಂದ ಹಿಡಿದು ಅಥವಾ MP ಇಂದ ಹಿಡಿದು ನಮ್ಮ ತಾಲೂಕಿನ MLA ಇಂದ ಹಿಡಿದು ನಿಮ್ಮ ಶಾಲೆಯಿಂದ ಹಿಡಿದು ನಿಮ್ಮ ಮನೆ ತನಕ ಹಿಡಿದು ನಿಮ್ಮ ಶಿಕ್ಷಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಹಾನರ್ ಮಾಡಬೇಕಾದಂಥ ಕರ್ತವ್ಯ ನಮ್ಮದಿದೆ. ಯಾಕಂದ್ರೆ ನೀವು ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಅಲ್ಲ, ದೇಶಕ್ಕೆ ಒಳ್ಳೆ ಕೀರ್ತಿ ತಂದಿದ್ದೀರಾ. ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಮುಂದೆ ಏನಾಗಬೇಕು ಅಂತಿದ್ಯಾ? ಅಡ್ವೊಕೇಟ್ ಆಗಬೇಕು ಅಂತಿದ್ದೀಯಾ? ನಿಮ್ಮ ತಂದೆ ಹೆಸರನ್ನ ಬೆಳಕಿಗೆ ತರಬೇಕು ಅಂತಿದ್ದೀಯ? ಇದರಲ್ಲಿ ಏನಾಗಬೇಕು ಅಂತಿದ್ದೀಯಾ ಇವ್ರಿಗೆ ಕೀರ್ತಿ ತರಕ್ಕೆ? ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಬಿಟ್ಟು ಒಳ್ಳೆ ಚಾಂಪಿಯನ್ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಶುಭ ಹಾರೈಸ್ತೀನಿ ನಿಮಗೆ.
Monish Reddy CM.
Monish Reddy CN. ಎಲ್ಲಿಂದ ಬರೋದು?
ಶ್ರೀನಿವಾಸ್.
ನಿಮ್ಮ ಅಪ್ಪ ಅಮ್ಮ
ಇಲ್ಲ, ಇಲ್ಲಿ ಬಂದಿಲ್ಲ.
ಬಂದಿಲ್ಲ. ಶ್ರೀನಿವಾಸಪುರದಲ್ಲಿ ಟೌನಲ್ಲಿ ಇದ್ದಾರಾ? ಹಳ್ಳಿನ?
ಇಲ್ಲೇ ಶ್ರೀನಿವಾಸ್.
ಇಲ್ಲೇ ಇದ್ದಾರಾ? ಏನ್ ಮಾಡ್ತಾರಪ್ಪ?
ಅಪ್ಪ KSRTC technician.
Very good. KSRTC ಕೆಲಸ ಮಾಡ್ತಾರೆ. ಸೊ ಹೌದಾ?
ಅವ್ರ ಮದರ್ ಅವರು ಟೀಚರ್ ಆಗಿದ್ದಾರೆ ಸರ್.
ಮದರ್ ಟೀಚರಾ? ಎಲ್ಲಿ ಟೀಚರ್ ಅವರು?
SFS.
Mummy ಹೇಳುತ್ತೆ.
SFS ಅಲ್ಲಿ ಟೀಚರು. ಅದೇ ಶಾಲೆಯಲ್ಲಿ ನೀನು ಓದ್ತಾ ಇದೀಯಾ?
ಇಲ್ಲ ಸರ್, ನಾನು BA.
VIPನಲ್ಲಿ ಓದ್ತಾ ಇದೀಯಾ? Okay okay. ಸರಿ, ಇದು ಎಷ್ಟು ದಿವಸದಿಂದ ಬರ್ತಾ ಇದೀಯ ಶಾಲೆಗೆ?
5 years.
5 ಇಯರ್ಸ್ಯಿಂದ ಬರ್ತಾ ಇದೀಯಾ? 5 ಇಯರ್ಸಿಂದ ಈ ಶಾಲೆಯಲ್ಲಿ ನಿನಗೆ ಇಷ್ಟವಾದ ಯಾವುದು, ಕಷ್ಟವಾದ ಯಾವುದು ಹೇಳ್ತೀಯಾ?
ಎಲ್ಲ ಇಷ್ಟ.
ಎಲ್ಲ ಇಷ್ಟಾನೇ. ಕಷ್ಟ ಏನೂ ಆಗ್ಲಿಲ್ವಾ? ಯಾವತ್ತು ಹೊಡೆದಿದ್ದು ಬೈದಿದ್ದು ಏನೂ ಇಲ್ವಾ? ಅದಂಗೆ ಹೊಡಿದೆ ಬೈದೆ ನಿನ್ಗೆ ವಿದ್ಯೆ ಕಲ್ಸ್ಕೊಡ್ತಾರೆ ಹೇಳು. ಹೇಗೆ ವಿದ್ಯೆ ಕಲ್ಸ್ಕೊಡ್ತಾರೆ ಹೇಳು ನೋಡೋಣ.
ಚೆನ್ನಾಗಿ.
ಚೆನ್ನಾಗಂದ್ರೆ ನಿನ್ನ ಲೆವೆಲ್ಗೆ ಇಳಿದು ನಿನ್ನ ಮೈಂಡ್ಗೆ ಇಳಿದು ನೀನು ಹೆಂಗೆ ಇಷ್ಟಪಟ್ರೆ ಅದ್ರ ಜೊತೆನೆ ಬಂದು ನಿನಗೆ ವಿದ್ಯೆ ಕಲ್ಸ್ಕೊಡ್ತಾ ಇದ್ದಾರಾ? ಅದೇ ಎಜುಕೇಶನ್ ಅಂದ್ರೆ. ಅರ್ಥ ಆಯ್ತಾ? ಸುಮ್ಮನೆ ಹೊಡೆಯೋದು ಬಡಿಯೋದು ಬೈಯೋದಲ್ಲ ಎಜುಕೇಶನ್. ನಿಮ್ಮ ಮಕ್ಕಳ ಲೆವೆಲ್ಗೆ ಇಳಿದು ನೀವು ಇಷ್ಟಪಟ್ಟಂಗೆ ಅವರು ಇಷ್ಟಪಟ್ಕೊಂಡು ನಿಮ್ಮ ಜೊತೆನೇ ಇದ್ದು ನಿಮಗೆ ಬೇಕಾದನ್ನು ಕಲ್ಸ್ಕೊಡ್ತಾರಲ್ಲ, that is the very good education. ಅರ್ಥ ಆಯ್ತಾ? ಓಕೆ.
ಎಲ್ಲಿ ಈ ಟ್ರೋಫಿ ಪಡೆದಿದ್ದೀನಿ?
ಬೈಂದೂರು.
ಬೈಂದೂರಲ್ಲಿ ಹೋಗಿದ್ದೆ, ಟ್ರೋಫಿ ಪಡ್ಕೊಂಡೆ, ಫೈಟ್ ಮಾಡಿದೆ. ಯಾವ ಪ್ರೈಸು?
ಫಸ್ಟ್.
ಫಸ್ಟ್ ಪ್ರೈಸ್ ಬಂದಿದೆ, ಫಸ್ಟ್ ಪ್ಲೇಸ್ ಬಂದಿದೆ. ಕ್ಯಾಶ್ ಪ್ರೈಸ್ ಏನಾದ್ರು ಕೊಟ್ರಾ? ಹೋಗಿ ಬರೋ ಖರ್ಚುಗಳೆಲ್ಲ ನಿಮ್ಮ ಅಪ್ಪ ಅಮ್ಮ ಎಲ್ಲ ನಿಭಾಯಿಸ್ಕೊಂಡ್ರಾ? ಶಿಕ್ಷಕರು ಕರ್ಕೊಂಡೋದವ್ರು ಚೆನ್ನಾಗಿ ನೋಡ್ಕೊಂಡ್ರಾ? ಸೂಪರ್. ಮುಂದೆ ಏನಾಗಬೇಕು ಅಂತಿದ್ಯಾ?
IAS.
IAS. IAS ನಲ್ಲಿ ಯಾವ ಕೇಡರ್ಗೆ ಹೋಗ್ಬೇಕು? IAS ಮಾಡಿದ್ರೆ DC ಆಗ್ಬೋದು, ಬೇರೆ ಬೇರೆ ರೈಲ್ವೆನಲ್ಲಿ ಇದಾಗ್ಬೋದು. ಯಾವ ಕೇಡರ್ಗೆ ಹೋಗ್ಬೇಕು? ಎಲ್ಲಿ DC ಆಗ್ಬೇಕು ಅಂದ್ರೆ ಜಿಲ್ಲಾಧಿಕಾರಿ ಆಗ್ಬೇಕು. ಓಕೆ ಓಕೆ, ಒಳ್ಳೇದು. ಯಾಕೆ IAS ಕೇಡರ್ನಲ್ಲಿ ಹೋಗ್ಬಿಟ್ಟು ನಮ್ಮ ದೇಶ ರಕ್ಷಕನಾಗು, ಅದು ಆಗ್ಬೋದಲ್ಲ. ಒಂದೇ ಇಟ್ಕೋಬೇಡ. ಮೊದಲನೇದಾಗಿ ದೇಶ ರಕ್ಷಕನಾಗೋದಕ್ಕೆ ಇದು ಬಹಳ ಇಂಪಾರ್ಟೆಂಟು. ನೀವು ಇದು ಕಲ್ತಿದ್ದೀರಲ್ಲ, ಕರಾಟೆ ಕಲ್ತಿದ್ದೀರಲ್ಲ, ನೀ ಆತ್ಮರಕ್ಷಣೆ, ಇದು ದೇಹ ರಕ್ಷಣೆಗೋಸ್ಕರ ಕಲಿತಾ ಇದೀಯಾ. ಹೀಗೆ ಮುಂದುವರೆದು ದೊಡ್ಡ ಪೋಸ್ಟ್ ಬಂದ್ಮೇಲೆ ದೇಶ ರಕ್ಷಕನೂ ಆಗ್ಬೋದಲ್ಲ, ಹೌದಲ್ವಾ? ಅದು ಒಳ್ಳೆ ಏಮ್ ಇಟ್ಕೊಂಡಿದ್ಯಾ. ತುಂಬಾ ಧನ್ಯವಾದಗಳು. ಒಂದು ಪೋಸ್ಟ್ ತೋರ್ಸಪ್ಪ. ಖುಷಿ ಮೇಲೆ ನೋಡು, ಕ್ಯಾಮ್ರಾ ಕಡೆ ನೋಡು, ಕ್ಯಾಮ್ರಾ ಕಡೆ ನೋಡು. Action, action pose. Okay, right.
Audio Jungle. Jungle. Audio Jungle. Jungle. Audio Jungle.